Hi friends, welcome to Lakshmi kitchen room. ನಾನಿವತ್ತಿನ ವಿಡಿಯೋದಲ್ಲಿ ಬಿಸಿಬೇಳೆಬಾತ್ ಪೌಡ್ರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬಿಸಿಬೇಳೆಬಾತ್ ಪೌಡ್ರ್ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ಥರ ಮಾಡೋದು ಅಂತ ನೋಡೋಣ. ನಾವು ಈಗ ಒಂದು ಅರ್ಧ ಗಂಟೆ ನಿಂತ್ಕೊಂಡು ಒಂದು ಈ ಥರ ಪುಡಿನ ಮಾಡಿಟ್ಕೊಬಿಟ್ರೆ ತಿಂಗ್ಳಾನ್ಗಟ್ಟಲೆ ನಾವು ಸ್ಟೋರೇಜ್ ಮಾಡಿ ಇಟ್ಕೋಬೋದು. ತುಂಬ ಪದೇ ಪದೇ ಹೋಗಿ ಅಂಗಡೀಲಿ ತರೋದಕ್ಕಿಂತ ನಾವು ಈ ಥರ ನಾವೇ ನಮ್ಮ ಕೈಯಾರೆ ಮನೇಲಿ ಮಾಡಿಟ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬನ್ನಿ, ಇವಾಗ ಬಿಸಿಬೇಳೆಬಾತ್ ಪೌಡ್ರ್ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ಥರ ಮಾಡೋದು ಅದನ್ನು ಅಂತ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಅಲ್ಲಿವರೆಗೆ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರು ವಿಡಿಯೋನ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಬನ್ನಿ, ಈಗ ಹೇಗೆ ಮಾಡೋದಂತ ನೋಡೋಣ. ಬಿಸಿಬೇಳೆಬಾತ್ ಪೌಡ್ರ್ ಮಾಡೋಕ್ಕೆ ನಾನಿಲ್ಲಿ ತಗೊಂಡಿರುವಂಥ ಪದಾರ್ಥಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ಧನಿಯಾಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಮೆಂತ್ಯ, ಅರಿಶಿನ, ಜೀರಿಗೆ, ಮೆಣಸು, ಗಸಗಸೆ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ. ಹಾಗೆ ಇಲ್ಲಿ ಲವಂಗ ಪುಡಿ ತೊಗೊಂಡಿದ್ದೀನಿ. ಲವಂಗ ಇರಲಿಲ್ಲ, ಹಾಗಾಗಿ ಪುಡಿ ತೊಗೊಂಡಿದ್ದೀನಿ. ಲವಂಗನೇ ತೊಗೊಳ್ಳಿ. ಚಕ್ಕೆ ತೊಗೊಂಡಿದ್ದೀನಿ, ಏಲಕ್ಕಿ, ಸ್ವಲ್ಪ ಇಂಗು, ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಒಲೆ ಹಚ್ಕೊಂಡು ಸ್ವಲ್ಪ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ಬಿಸಿ ಮಾಡ್ಕೊಂಡು ಉರಿನ ಸಣ್ಣದಾಗೆ ಮಾಡ್ಕೋಬೇಕು. ಒಂದೇ ಫ್ಲೇಮಲ್ಲಿ ಉರಿ ಇಟ್ಕೊಂಡು ನಾವು ಮಸಾಲೆಗಳನ್ನೆಲ್ಲ ಹುರ್ಕೋಬೇಕು. ಇಲ್ಲಿಗೆ ನಾನಿಲ್ಲಿ ಫ್ರೈ ಪ್ಯಾನ್ ಕಾದಿದೆ. ಇವಾಗ ನಾನು ಈ ಥರ ಒಂದು ಸ್ಪೂನಲ್ಲಿ 4 ಸ್ಪೂನು ಧನಿಯಾ ಕಾಳನ್ನ ಹಾಕೋತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟ್ಗೆ ಹಾಕೋಬೇಕು. ಎಲ್ಲ ಪದಾರ್ಥನೂ ಕೂಡ ಒಂದೇ ಫ್ಲೇಮಲ್ಲಿ ಹುರ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ದಿನ ಬಾಳಿಕೆ ಬರುತ್ತೆ ಇದು, ಅಷ್ಟು ದಿನ ಇಟ್ಕೊಬೋದು ಇದನ್ನು. ನಾವು ಪದೇ ಪದೇ ಅಂಗಡೀಲಿ ಹೋಗ್ತಾರೋದು ಆ ಥರ ಯಾವುದೂ ನೆಸೆಸಿಟಿ ಇರಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ದಿನ ಬಾಳಿಕೆ ಬರೋ ಥರ ಚೆನ್ನಾಗಿ ಹುರ್ಕೊಂಡು ಇಟ್ಕೊಂಡ್ರೆ ತುಂಬ ತಿಂಗಳು ಯೂಸ್ ಮಾಡ್ಕೋಬೋದು. ಒಂದು ಪದಾರ್ಥ ನೀಟಾಗಿ ಹುರಿಯೋದು, ಒಂದು ಪದಾರ್ಥ ಚೆನ್ನಾಗಿ ಹುರಿದಂತಲೇ ಹಾಕ್ಬಿಟ್ರೆ ಬೇಗ ಹುಳ ಬಂದ್ಬಿಡುತ್ತೆ. ಸೊ ಹಂಗಾಗಿ ನೀಟಾಗಿ ಚೆನ್ನಾಗಿ ಒಂದೇ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಒಂದೇ ಮೀಡಿಯಮಲ್ಲಿ ಹುರಿಬೇಕು ಎಲ್ಲ ಪದಾರ್ಥಗಳನ್ನು. ನೋಡಿ, ಇವಾಗ ಧನಿಯಾ ಎಲ್ಲ ಹುರ್ಕೊಂಡಿದ್ದೀನಿ. ಈ ಥರ ಹುರ್ಕೊಂಡ್ರೆ ಇಷ್ಟು ಸಾಕು. ಇವಾಗ ಇದನ್ನು ಒಂದು ಸಪ್ರೇಟ್ ಒಂದು ಪ್ಲೇಟ್ಗೆ ಎತ್ತಿಟ್ಕೋತೀನಿ. ಇವಾಗ ನಂತರ ನಾನು ಉದ್ದಿನ ಕಾಳು ತಗೋತಾ ಇದ್ದೀನಿ. ಇದು ದೋಸೆಗೆ ಯೂಸ್ ಮಾಡ್ತೀವಲ್ಲ, ದೋಸೆ ಇಡ್ಲಿಗೆ ಅದೇನೆ. 4 ಸ್ಪೂನು ಧನಿಯಾಗೆ ಇದು 2 ಸ್ಪೂನ್ ಹಾಕೋಬೇಕು. 2 ಸ್ಪೂನ್ ಇದೆ, ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಗಾಗೋ ಥರ ಹುರಿದ್ರೆ ಸಾಕು. ನೋಡಿ, ಇಷ್ಟು ಕೆಂಪಿಗೆ ಹುರ್ಕೊಂಡ್ರೆ ಸಾಕು. ಇವಾಗ ಹುರಿದಿದ್ದೀನಿ, ಇದನ್ನು ಕೂಡ ಸಪ್ರೇಟಾಗಿ ಇಟ್ಕೋತೀನಿ. ನೆಕ್ಸ್ಟು ಅದೇ ಸ್ಪೂನಲ್ಲಿ 2 ಸ್ಪೂನು ಕಡಲೆಬೇಳೆ ಹಾಕೋತಾ ಇದ್ದೀನಿ.
ನಿಮಗೆ ಅಳತೆ ಗೊತ್ತಾಗಬೇಕು ಅಂದರೆ ಒಂದೇ ಸ್ಪೂನ್ನ ಯೂಸ್ ಮಾಡಿ. ಫಸ್ಟ್ ಟೈಮ್ ಮಾಡೋರಾಗಿದ್ರೆ ಇದನ್ನು ಅಷ್ಟೇ ನೀಟಾಗಿ ಹುರ್ಕೋಬೇಕು. ಎಲ್ಲ ಪದಾರ್ಥಗಳನ್ನು ಸ್ವಲ್ಪ ಕೆಂಪಳೆಯ ಥರ ಹುರ್ಕೋಬೇಕು. ಇವಾಗ ಈ ಕಡಲೆಬೇಳೆನೂ ಕೂಡ ಹುರ್ಕೊಂಡಿದ್ದೀನಿ ನೋಡಿ, ಈ ಥರ ಇಷ್ಟು ಕೆಂಪಿಗೆ ಹುರ್ಕೋಬೇಕು. ಈಗ ಇದನ್ನು ಒಂದು ಕಡೆ ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ನಂತರ ನಾನಿಲ್ಲಿ ಒಂದು ಅದೇ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಚಿಟಪಟ ಅಂದರೆ ಸಾಕು, ಚೆನ್ನಾಗಿ ಇದಾಗಿರುತ್ತೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸ್ವಲ್ಪ ನಿಧಾನಕ್ಕೆ ನೋಡಿಕೊಂಡು ಹುರಿಬೇಕು. ಬಿಸಿಬೇಳೆಬಾತ್ಗೆ ಯಾವತ್ತೂ ಜೀರಿಗೆ ಸ್ವಲ್ಪ ಮೆಣಸು ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ, ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಕೆಲವ್ರು ಹಾಕಲ್ಲ, ನಾನು ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಒಂದು ಅರ್ಧ ಗಂಟೆ ಕಷ್ಟಪಟ್ಟು ಮಾಡಿಟ್ಕೊಂಡ್ರೆ ಒಂದು 2-3 ತಿಂಗಳು ನಾವು ಈ ಪುಡಿನ ಇಟ್ಕೋಬೋದು. ಜೀರಿಗೆನೂ ಕೂಡ ಹುರಿದಿದ್ದೀನಿ, ಇದನ್ನು ಸ್ವಲ್ಪ ಸೈಡ್ಗೆ ಹಾಕೊಳ್ಳೋಣ. ಅರ್ಧ ಸ್ಪೂನು ಮೆಣಸು ಹಾಕೋತಾ ಇದ್ದೀನಿ ನೋಡಿ, ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ. ನಾವು ಮಸಾಲೆ ಪದಾರ್ಥ, ಯಾವುದೇ ಮಸಾಲೆ ಪದಾರ್ಥ ಹುರಿಬೇಕಾದ್ರೆ ಉರಿನ ಸ್ವಲ್ಪ ಜಾಸ್ತಿ ಮಾಡೋದು, ಸ್ವಲ್ಪ ಕಡಿಮೆ ಮಾಡೋದು, ಈ ಥರ ಮಾಡಿಬಿಟ್ರೆ ಒಂದೇ ಮೀಡಿಯಮಾಗಿ ನಾವು ಮಸಾಲೆ ಪದಾರ್ಥಗಳನ್ನ ಹುರ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ಫಸ್ಟ್ ನಾವು ಏನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರ್ತೀವಿ, ಅದೇ ಫ್ಲೇಮಲ್ಲಿ ನಾವು ಎಲ್ಲ ಪದಾರ್ಥಗಳನ್ನೂ ಕೂಡ ಹುರ್ಕೋಬೇಕು. ನಾನಿವಾಗ ಆಲ್ರೆಡಿ ನನ್ನ ಚಾನಲ್ನಲ್ಲಿ ತಿಳಿ ಸಾಂಬಾರು ಪುಡಿ ಮಾಡೋದು ಹಾಗೆ ಪುಳಿಯೋಗರೆ ಪುಡಿ ಮಾಡೋದು ಹೇಗೆ ಅಂತ ಅಪ್ಲೋಡ್ ಮಾಡಿದ್ದೇನೆ. ಅದನ್ನು ಕೂಡ ನೋಡಿ ಮಾಡಿ ಹೇಗಿತ್ತು ಅಂತ ಕೂಡ ತಿಳಿಸಿ. ನೋಡಿ, ಈ ಥರ ಮೆಣಸು ಹುರ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸೈಡಿಗೆ ಇಟ್ಕೋತೀನಿ. ಎಲ್ಲ ಪದಾರ್ಥಗಳನ್ನು ಒಂದು ಹುರಿದು ಹುರಿದು ಒಂದು ಕಡೆ ಸೈಡಿಗೆ ಇಟ್ಕೋಬೇಕು. ಅದು ಫುಲ್ಲು ತಣ್ಣಗಾಗಬೇಕು. ಆ ನಂತರನೇ ನಾವು ಅದನ್ನು ಮಿಕ್ಸಿಲಿ ಪುಡಿ ಮಾಡಬೇಕು. ನೋಡಿ, ನಾನಿಲ್ಲಿ ಮೆಂತ್ಯ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನ್ ಅಷ್ಟೇ ಹಾಕ್ತಾಯಿದ್ದೀನಿ. ಮೆಂತ್ಯ ಜಾಸ್ತಿ ಹಾಕ್ಬಿಟ್ರೆ ಕಹಿ ಬರುತ್ತೆ. ಸೊ ಹಂಗಾಗಿ ಒಂದೇ ಒಂದು ಕಾಲು ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೆಂಪಗಾದ್ರೆ ಸಾಕು. ಮೆಂತ್ಯನ ಸ್ವಲ್ಪ ಜಾಸ್ತಿ ಹುರಿದ್ಬಿಟ್ರೆ ಕಹಿ ಬಂದ್ಬಿಡುತ್ತೆ ಪುಡಿ ಎಲ್ಲ. ನೋಡಿ, ಇಷ್ಟು ಕೆಂಪಗಾದ್ರೆ ಸಾಕು. ಬೇಳೆಬಾತ್ ಪೌಡ್ರ್ ಮಾಡ್ಬೇಕಾದ್ರೆ ನಾವಿಲ್ಲಿ ಸ್ವಲ್ಪ ಸಾಸಿವೆನ ಜಾಸ್ತಿ ಹಾಕೋತಾ ಇದ್ದೀನಿ. ಇದು ತುಂಬ ಸಣ್ಣ ಸಾಸಿವೆ ಆಗಿರೋದ್ರಿಂದ 2 ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ. ದಪ್ಪ ಸಾಸಿವೆ ಆದರೆ 1.5 ಸ್ಪೂನ್ ಆದರೆ ಸಾಕು. ಫ್ರೈ ಪ್ಯಾನ್ ಚೆನ್ನಾಗಿ ಕಾದಿರುತ್ತೆ, ನೋಡಿಕೊಂಡು ಇದು ಮಾಡಬೇಕು, ಬೇಗ ಸೀದೋಗ್ಬಿಡುತ್ತೆ ಸಾಸಿವೆ ಕಾಳು. ಕಾಲು ಸ್ಪೂನ್ ಆಗೋಷ್ಟು ಗಸಗಸೆ ತೊಗೊಂಡಿದ್ದೀನಿ, ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಗಸಗಸೆನೂ ಹುರ್ಕೊಂಡಿದ್ದೀನಿ, ಅದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಹಾಗೆ ಒಂದು 4 ಏಲಕ್ಕಿ, ಒಂದು 2 ಪೀಸು ಚಕ್ಕೆ ತೊಗೊಂಡಿದ್ದೀನಿ. ಇದ್ರ ಜೊತೆ ಲವಂಗನೂ ಹಾಕೋಬೇಕು. ಲವಂಗ ನಾನು ಆಲ್ರೆಡಿ ಎಲ್ಲ ಪುಡಿ ಮಾಡಿ ಇಟ್ಕೊಬಿಟ್ಟಿರೋದ್ರಿಂದ ಲವಂಗ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೋತೀನಿ. ಲವಂಗನೇ ತೊಗೊಳೋರು, ಪುಡಿ ಇಲ್ದಂತ ಪುಡಿ ಹಾಕ್ತಂತಾನೆ ಇರೋರು ಅದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಒಂದು 2 ಲವಂಗ ಆಗುವಷ್ಟು ಪುಡಿ ಇದೆ, ಅದನ್ನು ಹಾಕೋತಾ ಇದ್ದೀನಿ.
ಹಿಂಗು ಹುರಿದಾಗಿದೆ, ಇದನ್ನು ಕೂಡ ಸೈಡ್ಗೆ ಇಟ್ಕೊಳ್ಳೋಣ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ನಾನಿಲ್ಲಿ ಅರಿಶಿನ ಹುರಿತಾ ಇಲ್ಲ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ತೊಗೊಂಡಿದ್ದೀನಿ. ಅರಿಶಿನ ಹುರಿತಾ ಇಲ್ಲ. ಅರಿಶಿನ ಯಾಕೆಂದ್ರೆ ಪುಡಿ ಬೇಗ ಸೀದೋಗ್ಬಿಡುತ್ತೆ, ಕಲರ್ ಚೆನ್ನಾಗಿ ಬರಲ್ಲ ಅಂತ ಹುರಿತಾ ಇಲ್ಲ. ಇದನ್ನ ಹಂಗೆ ಅದನ್ನು ಪುಡಿ ಮಾಡಬೇಕಾದ್ರೆ ಇದನ್ನು ಹಾಗೆ ಮಿಕ್ಸಿ ಜಾರಲ್ಲಿ ಹಾಕೋತೀನಿ. ಸೊಪ್ಪೆಲ್ಲ ಚೆನ್ನಾಗಿ ಬಾಡಬೇಕು, ಅದು ಪುಡಿ ಪುಡಿ ಆಗಬೇಕು, ಹಸಿ ಇರಬಾರ್ದು. ನಾವು ಕರ್ಬೇವಿನ ಸೊಪ್ಪು ಚೆನ್ನಾಗಿ ಹುರಿದಿದ್ದೀವಿ ಅಂದರೆ ಹಿಂಗೆ ಇಟ್ಕೊಂಡು ಹಿಂಗೆ ಮುರಿದ್ರೆ ಇದು ಪುಡಿ ಪುಡಿ ಆಗಬೇಕು, ಎಲ್ಲ ಕೂಡ ಹಿಂಗೆ ಪುಡಿ ಆಗಬೇಕು. ಆವಾಗ ಚೆನ್ನಾಗಾಗಿದೆ ಅಂತ ಅರ್ಥ. ನೋಡಿ, ಈ ಥರ ಪುಡಿ ಆಗಬೇಕು, ಒಂದು ಕೂಡ ಹಸಿ ಎಲೆ ಇರಬಾರ್ದು. ಹಿಂಗೆ ಪುಡಿ ಮಾಡ್ಬೇಕು ಹಿಂಗೆ ನೋಡಿ, ಆಮೇಲೆ ಎತ್ಕೋಬೇಕು. ಇದು ಆಗಿದೆ, ಎತ್ಕೊಳ್ತೀನಿ. ದೊಡ್ಡದಾದರೆ ಒಂದು 4, ಈ ಥರ ಚಿಕ್ಕ ಚಿಕ್ಕದಾದರೆ ಒಂದು 5 ತೊಗೊಂಡಿದ್ದೀನಿ ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೋಸ್ಕರ. ಇದನ್ನು ಫ್ರೈ ಮಾಡ್ಕೋಬೇಕು. ಖಾರಕ್ಕೋಸ್ಕರ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಹಾಕೊಳ್ಳಿ. ನಾವು ಬ್ಯಾಡಗೆ ಮೆಣಸಿನ್ಕಾಯಿ ಹಾಕೋದ್ರಿಂದ ಹಾಕಿಲ್ಲ. ಸ್ವಲ್ಪ ಖಾರ ಕಡಿಮೆ ಇದ್ರೇ ಬಿಸಿಬೇಳೆಬಾತ್ ಪೌಡ್ರು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇಷ್ಟು ಹುರ್ಕೊಂಡ್ರೆ ಸಾಕು. ಒಂದು 15 ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಬ್ಯಾಡಗೆ ಮೆಣಸಿನ್ಕಾಯಿನೂ ಕೂಡ ಹುರ್ಕೊಂಡಿದ್ದೀನಿ. ಇವಾಗ ಅದನ್ನು ಸೈಡ್ಗೆ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಎಲ್ಲ ಪದಾರ್ಥಗಳನ್ನೂ ಕೂಡ ಹುರ್ಕೊಂಡಿದ್ದೀನಿ. ನೋಡಿ, ನಾವು ಹುರಿದು ಹುರಿದು ಸೈಡ್ಗೆ ಈ ಥರ ಒಂದ್ರ ಮೇಲೆ ಒಂದು ಹಾಕೋದ್ರಿಂದ ಇವೆಲ್ಲ ತುಂಬ ಬಿಸಿ ಇರೋದ್ರಿಂದ ನಾವು ಈ ಥರ ಸಣ್ಣ ಪದಾರ್ಥಗಳನ್ನ ಇದ್ರ ಮೇಲೆ ಹಾಕ್ಬಿಟ್ರೆ ಇದು ಬಿಸಿ ಅದು ಬಿಸಿ ಸೇರಿ ಸೀದೋಗುತ್ತೆ. ಸೊ ಹಂಗಾಗಿ ಸಪ್ರೇಟೇ ಇಟ್ಕೋಬೇಕು. ಇವಾಗ ಇದೆಲ್ಲ ಫುಲ್ಲು ತಣ್ಣಗಾದ್ಮೇಲೆ ಫುಲ್ಲು ನುಣ್ಣಗೆ ರುಬ್ಕೋಬೇಕು. ಬಿಸಿ ಇದ್ದಾಗಲೇ ನಾವು ರುಬ್ಬಿಟ್ರೆ ಪುಡಿ ಎಲ್ಲ ಕಪ್ಪಿಡಿದು ಬಿಡುತ್ತೆ. ಸೊ ಹಂಗಾಗಿ ಫುಲ್ಲು ತಣ್ಣಗಾಗಬೇಕಿದು. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಇವಾಗ ಬಿಸಿಬೇಳೆಬಾತ್ ಪೌಡ್ರನ್ನ ಮಿಕ್ಸಿಲಿ ಪುಡಿ ಮಾಡ್ಕೊ ತಗೊಬಂದಿದ್ದೀನಿ. ನಾನು ಹುರಿದಿರುವಂಥ ಎಲ್ಲ ಪದಾರ್ಥಗಳನ್ನು ಈ ಥರ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಕಲರ್ ಕೂಡ ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಚೆನ್ನಾಗಿ ಬಂದಿದೆ. ಬಿಟ್ರೆ ಆಲ್ಮೋಸ್ಟು 1-1.5 ತಿಂಗಳು, 2 ತಿಂಗಳು ಇಟ್ಕೊಂಡು ಇದನ್ನು ಪುಡಿನ ಯೂಸ್ ಮಾಡ್ಕೋಬೋದು. ತುಂಬ ಟೇಸ್ಟಾಗಿ ಚೆನ್ನಾಗಿ ಬಂದಿದೆ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you friends.